ಇಂದು ನಾವು N M M S ಪರೀಕ್ಷೆ ಮತ್ತು ನವೋದಯ ಪರೀಕ್ಷೆ ಹಾಗೂ TET ಗೆ ಅತ್ಯಂತ ಉಪಯುಕ್ತವಾದಂತಹ ಕೆಲವೊಂದು ಪ್ರಶ್ನೆಗಳ ವಿಶ್ಲೇಷಣೆಯನ್ನ ಮಾಡೋಣ. ಅದಕ್ಕಿಂತ ಮುಂಚೆ ಇಲ್ಲಿವರೆಗೂ ನಮ್ಮ ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಜೊತೆಗೆ ನಿಮಗೆ ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಅನ್ಕೊಳ್ಳಿ. ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಸೂಚನೆಗಳು ಅಂದ್ರೆ ಕೊಟ್ಟಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ ಸಾಮ್ಯತೆಯನ್ನು ಪೂರ್ಣಗೊಳಿಸಿ. ಅಂದರೆ ಇವು ಎರಡಕ್ಕಿರುವ ಸಂಬಂಧ, ಇವೆರಡಕ್ಕೂ ಸಂಬಂಧ ಇರುತ್ತೆ. ಅದನ್ನ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಇದರಲ್ಲಿ ಹುಡುಕಬೇಕು. ವಿದ್ಯಾರ್ಥಿಗಳೇ ಇಲ್ಲಿ ನೋಡ್ರಿ, ಇದರಲ್ಲಿ ಇದರಲ್ಲಿ ಒಂದು ಏನೋ ಒಂದು ಸಂಬಂಧವನ್ನ ಇಲ್ಲಿ ಸೂಚಿಸಿ ಇದಕ್ಕೆ ಸಂಬಂಧಪಟ್ಟಂತ ಸಂಖ್ಯೆ ಏನಾಗಿದೆ, ಇದರಲ್ಲಿ ಒಂದು ಏನೋ ಲೆಕ್ಕ ಮಾಡಿ ಇಲ್ಲೊಂದು ಸಂಖ್ಯೆ ಬರುತ್ತೆ, ಅದನ್ನ ನಾವೀಗ ನೋಡೋಣ. ಇಲ್ಲಿ ನೋಡಿ, ಎಂಟು ಡಿವೈಡ್ ಬೈ ಎರಡು ಅಂದ್ರೆ ಎಂಟು ಡಿವೈಡ್ ಬೈ ಅಂದ್ರೆ ಎಷ್ಟಾಕೈತೆ? ಎರಡೊಂದ್ಲೆ ಎರಡು ನಾಲ್ಕಲೆ, ನಾಲ್ಕರ ಕ್ಯೂಬ್, ನಾಲ್ಕರ ಕ್ಯೂಬ್ ಎಷ್ಟು? ಅರವತ್ತ ನಾಲ್ಕು, ಅರವತ್ನಾಲ್ಕಿದೆ. ಈಗ ಈಚೆ ಕಡೆ ಲೆಕ್ಕ ನೋಡೋಣ. ಹನ್ನೆರಡರ ಹನ್ನೆರಡು ಡಿವೈಡ್ ಬೈ ಎಷ್ಟು? ಇಲ್ಲಿ ನೋಡಿ, ಎರಡು ಒಂದ್ಲೆ ಎರಡು ಆರ್ಲೆ is equal to ಆರರ ಘಾತ ಮೂರು. ಆರರ ಘಾತ ಮೂರು ಎಷ್ಟಾಗುತ್ತೆ ವಿದ್ಯಾರ್ಥಿಗಳೇ? ಆರು ಆರ್ಲೆ ಮೂವತ್ತಾರು, ಮೂವತ್ತಾರು ಆರ್ಲೆ ಎರಡು ನೂರ ಹದಿನಾರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಸಿ ಎರಡು ನೂರ ಹದಿನಾರು ಆಗುತ್ತೆ. ಈ ಪ್ರಶ್ನೆ ನೋಡ್ರಿ, ಆರು ಇದರ ಸಂಬಂಧಪಟ್ಟಂಥ ಸಂಖ್ಯೆ ಎರಡು ನೂರ ಐವತ್ತೆಂಟು, ಅದು ಅದರ ಸಮ ಸಮ ಏಳು, ಅದಕ್ಕೆ ಸಂಬಂಧಪಟ್ಟಂಥ ಸಂಖ್ಯೆಯನ್ನು ನಾವು ನೋಡಬೇಕು. ಈಗ ನೋಡೋಣ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಆರು ಇದೆ, ಎರಡು ನೂರ ಐವತ್ತೆಂಟು ಇದೆ, is equal to ಏಳು ಇದೆ. ಏಳಕ್ಕೆ ಸಂಬಂಧಪಟ್ಟಂತ ಸಂಖ್ಯೆಯನ್ನು ನಾವು ಕಂಡುಹಿಡಬೇಕಾಗಿದೆ. ಇಲ್ಲಿ ಏನ್ ಮಾಡಿದಾರಪ್ಪ ಅಂದ್ರ ಆನ್ಸರ್ಗಳನ್ನು ಕೊಟ್ಟಿದಾರ. ಈ ಆನ್ಸರ್ಗಳನ್ನು ನೋಡೋಣ. ಎ ಏನಿದೆ? ಮೂರ್ನೂರ ತೊಂಬತ್ತೊಂಬತ್ತಿದೆ, ಬಿ ಮೂರ್ನೂರ ನಲವತ್ಮೂರು, ಸಿ ಐದುನೂರ ಹದಿನಾರು, ಡಿ ನಾಲ್ಕುನೂರ ಒಂದಿದೆ. ಈ ನಾಲ್ಕುನೂರ ಒಂದಿದ್ದಾಗ ನಾವಿಲ್ಲಿ ಯಾವ ರೀತಿಯಾಗಿ ಮಾಡೋದು ಅನ್ನೋದು ನೋಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಆರರ ಘಾತ ಆರರ ಘಾತ ಮೂರು ಪ್ಲಸ್ ಆರು ಗುಂಡ್ಲೆ ಏಳು. ನೋಡೋಣ, ಎರಡು ನೂರ ಹದಿನಾರು ಪ್ಲಸ್ ಆರು ಏಳೆ ನಲವತ್ತೆರಡು is equal to ಎರಡು ನೂರ ಐವತ್ತೆಂಟು. ನಮ್ಮ ಉತ್ತರ ಇಲ್ಲಿ ಸರಿ ಇದೆ. ಇನ್ನು ಇಲ್ಲಿ ನೋಡೋಣ ಯಾವ್ದು ಬರುತ್ತೆ. ಏಳರ ಘಾತ ಮೂರು is equal to ಮೂರ್ನೂರ ನಲವತ್ಮೂರು ಪ್ಲಸ್ ಬ್ರಾಕೆಟ್ ಏಳು ಏಳು ಮುಂದೆ ಎಂಟಕ್ಕೆ ಹೋಗೋದು ಎಂಟು. ಇಲ್ಲಿ ನೋಡಿ, ಆನ್ಸರ್ ಏನಾಗುತ್ತೆ? ಮೂರ್ನೂರ ನಲವತ್ಮೂರು ಪ್ಲಸ್ ಏಳೆಂಟ್ಲೆ ಐವತ್ತಾರು is equal to ಮೂರ್ನೂರ ತೊಂಬತ್ತ ಒಂಬತ್ತು. ಈ ಆನ್ಸರ್ ಸರಿಯಾಗುತ್ತೆ. ಮೂರು ಒಂದು ಐದು ಐದು ಇದೆ, ಹಾಗೆ ಆರು ನಾಲ್ಕು ಎಂಟು ಎಂಟು, ಆರು ಎರಡು ನಾಲ್ಕು ಆರು. ಇದಕ್ಕೆ ಸಂಬಂಧಪಟ್ಟಂಗೆ ಆನ್ಸರ್ ಏನಾಗುತ್ತೆ? ಬಿ ಆಗುತ್ತೆ. ಈ ಪ್ರಶ್ನೆಯನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಈಗ ಇದನ್ನು ಬೋರ್ಡ್ ಮೇಲೆ ಮಾಡೋಣ. ಇದಕ್ಕೆ ಇವೆರಡರ ಸಂಬಂಧವನ್ನ ನಾವಿಲ್ಲಿ ಅದರ ಸಂಬಂಧವನ್ನ ನಾವೇನ್ ಮಾಡಬೇಕಾಗುತ್ತೆ? ಕಲ್ಪಿಸಬೇಕಾಗುತ್ತೆ. ಇಲ್ಲಿ ನೋಡೋಣ, ಎ ದಿಂದ ಸಿಗೆ ಏನಾಗಿದೆ? ಬಿ, ಬಿ ಒಂದು ಎರಡು ಪ್ಲಸ್ ಆಗಿದೆ. ಇನ್ನ ಎರಡು ನಂತರ ಕ್ಯೂ ಓ ಪಿ ಎರಡು ಪ್ಲಸ್ ಆಗಿದೆ. ಇನ್ನ ಡಿ ದಿಂದ I E F G H ಅಂದ್ರೆ ಪ್ಲಸ್ ಫೋರ್ ಆಗಿದೆ. ಇದೇ ಸಂಬಂಧವನ್ನ ಇಲ್ಲಿ ನೋಡೋಣ ನಾವೀಗ. ಎಚ್ ದಿಂತ್ರ ಒಂದು, ಎಚ್ ಐ ಬಿಡ್ರಿ ಜೆ ಪ್ಲಸ್ ಒಂದು ಜೆ, ಇ ದಿಂತ್ರ ಎರಡು, ಇ ಎಫ್ ಜಿ ಬಿಟ್ರ ಎಚ್, ಎಚ್ ಪ್ಲಸ್ ಟು. ಇನ್ನ ಈ ಆರ್ ನಂತರ ನಾಲ್ಕು plus four, S T U V ಬಿಡ್ರಿ W. The right answer is J H W.
ರೀ.
Right answer is option C J H W. ಈ ಲೆಕ್ಕವನ್ನು ನೋಡ್ರಿ, ಪೇಪರ್ ಇದು ಎರಡು ನೂರ ಇಪ್ಪತ್ನಾಲ್ಕು ಆಗಿದೆ, ಕವರ್ ಎಷ್ಟಾಗುತ್ತೆ ಅಂತ ಕೇಳಿದಾರ. ಈಗ ನೋಡೋಣ ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಪೇಪರ್ ಪೇಪರ್ is equal ಎಷ್ಟಾಗುತ್ತೆ? ಎರಡು ನೂರ ಇಪ್ಪತ್ನಾಲ್ಕು ಆಗುತ್ತೆ. ಕವರ್ ಕವರ್ is equal ಎಷ್ಟಾಕೈತಿ ಅಂತ ಹೇಳಿದಾರ. ಈಗ ನಾವು ನೋಡೋಣ ಪೇಪರ್ನ, ಇದು ಒಂದೊಂದು ಬಿಡಿಸಿ ಬರ್ಕೋತ ಹೋಗೋಣ. P A P E R P ಎಷ್ಟನೇ ಅಕ್ಷರ? ಹದಿನಾರನೇದ್ದು, ಇದು ಒಂದನೇದ್ದು, ಇದು ಹದಿನಾರು, ಇದು ಐದು, ಇದು ಹದಿನೆಂಟು. ಇವುಗಳನ್ನೇ ಕೂಡ್ಸೋಣ. ಏಳು ಎಂಟು ಹದಿನಾರು ಹದಿನೆಂಟು ಒಂದು ಇಲ್ಲಿ ಎಷ್ಟಾಗುತ್ತೆ? ಇಪ್ಪತ್ತ ಆರು. ಎರಡು ಮೂರು ನಾಲ್ಕು ಐದು ಅಂದ್ರೆ ಐವತ್ತಾರು. ಗುಣಾಕಾರ ಎಷ್ಟು ಮಾಡಿದಾರಪ್ಪ ಅಂದ್ರ ನಾಲ್ಕು. ಇಲ್ಲಿ ನೋಡ್ರಿ, ನಾಲ್ಕಾರ್ಲೆ ಇಪ್ಪತ್ನಾಲ್ಕು, ನಾಲ್ಕೈದ್ಲೆ ಇಪ್ಪತ್ತು, ಎರಡು ಇಪ್ಪತ್ತ ಎರಡು. ಇಷ್ಟು ಬಂತು. ಈಗ ಇದೇ ರೀತಿ ಅದನ್ನ ಮಾಡಿ ನೋಡೋಣ. C O V E R. C ಅಂದ್ರೆ ಎಷ್ಟು? ಮೂರು. ಓ ಅಂದ್ರೆ ಹದಿನೈದು, ಇಪ್ಪತ್ತೆರಡು, ಐದು, ಹದಿನೆಂಟು. ನೋಡ್ರಿ, ಹತ್ತು, ಇಪ್ಪತ್ತು, ಇಪ್ಪತ್ತ್ಮೂರು, ಮೂರು, ನಾಲ್ಕು, ಐದು, ಆರು, ಏಳು, ಎರಡು, ಒಂದು, ನಾಲ್ಕು, ಆರು, ಗುಣಾಕಾರ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಆರಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಇಪ್ಪತ್ತ ಐದು. ಇಲ್ಲಿ ಆನ್ಸರ್ ಎಷ್ಟಾಗುತ್ತೆ ವಿದ್ಯಾರ್ಥಿಗಳೇ? ಎರಡು ನೂರ ಐವತ್ತ ಎರಡು. ಎರಡು ನೂರ ಐವತ್ತೆರಡು. Option A is the right answer. ಕೆಳಗಿನ ಪ್ರಶ್ನೆಗಳಲ್ಲಿ ತೋರಿಸಿರುವಂತೆ ಚಿತ್ರದ ಬಳಿ ಒಂದು ದರ್ಪಣವನ್ನು ಇರಿಸಲಾಗಿದೆ. ಆ ಚಿತ್ರದ ಸರಿಯಾದ ದರ್ಪಣದ ಪ್ರತಿಬಿಂಬವು. ಅಂದರೆ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಏನು ಮಾಡಬೇಕಾಗುತ್ತೆ? ಕನ್ನಡಿಯಲ್ಲಿ ಪ್ರತಿಬಿಂಬ ಯಾವ ರೀತಿ ಬರುತ್ತೆ ಆ ಚಿತ್ರವನ್ನು ನಾವು ಚಾಯ್ಸ್ ಮಾಡಬೇಕು. ಇಲ್ಲಿ ನಾವು ಕನ್ನಡಿ ಇಟ್ಟೇ ನೋಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಚಿತ್ರದಲ್ಲಿ ಇದು ಆಪ್ಷನ್ ಎದರಲ್ಲಿದೆ ಅಂತ ನೋಡೋಣ. ಈ ಚಿತ್ರ ಆಪ್ಷನ್ ಸಿ ಆಗಿದೆ. ಈಗಾಗಲೇ ನಾವು ನೋಡಿದೀವಲ್ಲ, ಆಪ್ಷನ್ ಸಿ. ಅಂದರೆ ಕನ್ನಡಿಯಲ್ಲಿ ನೋಡಿದಾಗ ನಾವು ಏನು ಮಾಡ್ಕೋಬೇಕು? ಇಮ್ಯಾಜಿನ್ ಮಾಡ್ಕೋಬೇಕು. ಟು ಸ್ಟಾರ್ಟ್. ವಿದ್ಯಾರ್ಥಿಗಳೇ, ನಿಮಗಿಲ್ಲಿ ನೇರವಾಗಿ ಇದರ ಆನ್ಸರ್ನೂ ಸಿಗುತ್ತೆ. ಈ ಕನ್ನಡಿಯೊಳಗೆ ಕ್ಲಿಯರಾಗಿ ನೋಡಿ ಸ್ವಲ್ಪ. ಅಲ್ಲಿ ನೋಡಿ, K three N O four W L D seven. ಅಂದರೆ ಆಪ್ಷನ್ ಯಾವುದಿದೆ? Option D is the right answer. Option D is the right answer. ವಿದ್ಯಾರ್ಥಿಗಳೇ, ಈ ಚಿತ್ರದಲ್ಲಿ ನೋಡ್ರಿ, ಅದು ಯಾವ ರೀತಿಯಾಗಿ ನಿಮಗೆ ಗೋಚರಿಸ್ತಿದೆ. ಅದೇ ಸೇಮ್ ಸಿಂಬಾಲನ್ನು ನಾವು ಈ ಕೆಳಗಿನ ಚಿತ್ರಗಳಲ್ಲಿ ನೋಡೋಣ ಈಗ. ಅದರುತ್ತೆ. ಈಗ ನೀವು ಕನ್ನಡಿಯಾಗ ನೋಡಿದ್ರಲ್ಲ, ಕನ್ನಡಿಯಾಗ ನೋಡಿದಾಗ ಆಪ್ಷನ್ ಯಾವ್ದು ಬಂತು? Option C. ಕನ್ನಡಿ ಒಳಗೆ ನೋಡಿದಾಗ ನಮ್ಗೆ ನೇರವಾಗಿ ಪ್ರತಿಬಿಂಬ ಏನಾಗುತ್ತೆ ಇದರಲ್ಲಿ? ಇದು ಉಲ್ಟಾ ಆಗುತ್ತೆ. ಅದ್ರ ಸಿಂಬಲ್ಗಳು ಸ್ವಲ್ಪ ಉಲ್ಟಾ ಪಲ್ಟಾ ಬರ್ತವೆ. ವಿದ್ಯಾರ್ಥಿಗಳೇ, ಇಲ್ಲಿ ಈ ಚಿತ್ರದೊಳಗೆ ಚಿತ್ರವನ್ನು ನೋಡ್ರಿ, ಯಾವ ರೀತಿ ಆಗ್ತಿದೆ ಅಂತೇಳಿ. ವಿದ್ಯಾರ್ಥಿಗಳೇ, ಇಲ್ಲಿ ಕನ್ನಡಿಯೊಳಗೆ ನೋಡ್ರಿ, ನಿಮ್ಗೆ ಚಿತ್ರ ಕ್ಲಿಯರಾಗಿ ಕಾಣುತ್ತೆ. ಯಾವುದು ಆಪ್ಷನ್ ಅನ್ನೋದು ನಿಮಗೆ ಕ್ಲಿಯರಾಗಿ ಗೋಚರಿಸುತ್ತೆ. ವಿದ್ಯಾರ್ಥಿಗಳೇ, ಕನ್ನಡಿಯಲ್ಲಿ ನೋಡೋದ್ರ ಜೊತೆಗೆ ಇಲ್ಲಿ ನೀವು ಗುರುತಿಸ್ಬೋದು, ಇದೇ ಉಲ್ಟಾ ಆಗಿರುತ್ತೆ. ನೋಡ್ರಿ, ಇಲ್ಲಿ ಮುಖ ಆಯಿತು, ಎಲ್ಲದಕ್ಕೂ ಸೇಮ್ ಇದೆ. ಸೇಮ್ ಇದ್ದಿಂದ ಇಲ್ಲಿ ಒಳಗಿರುವಂಥ ಟಿಕ್ಕಿಗಳನ್ನ ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಎರಡಿವೆ, ಇಲ್ಲಿ ಮೂರಿದೆ, ಇಲ್ಲಿಯೂ ಮೂರಿದೆ, ಇಲ್ಲಿ ಮೂರು, ಇಲ್ಲಿ ಮೂರಿದೆ. ಆದ್ರೆ ನಾವು ಕನ್ನಡಿಯಲ್ಲಿ ನೋಡಿದಾಗ ಏನಾಗುತ್ತೆ? ಈ ಮ್ಯಾಗಿಂದು ಕೆಳಗೆ ಹೋಗಿರುತ್ತೆ, ಕೆಳಗಿದ್ದು ಮ್ಯಾಲೆ ಬಂದಿರುತ್ತೆ, ಹೌದಲ್ವಾ? ಹಾಂ, ಆದ್ದರಿಂದ ನಮ್ಗೆ ಯಾವ್ದು ಬರುತ್ತೆ ಇದು? Option B is the right answer.